ಕಿಂಗ್ ಪವರ್ ಅಶ್ವದ ಮೇಲೆ ಬಂದು parade commander Shri Suresh KN ACP CAR ಅನುಮತಿಯನ್ನ ಪಡೆದಿದ್ದಾರೆ. ಪರೇಡ್ ಪರಿವೀಕ್ಷಣೆಗೆ ಈಗ ಕರ್ನಾಟಕ ರಾಜ್ಯದ ಘನತೆವೆತ್ತ ರಾಜ್ಯಪಾಲರು ತೆರಳುತ್ತಿದ್ದಾರೆ. ವ್ಯಕ್ತಿ ಬೆಂಗಾವಲಿನಲ್ಲಿ ಶ್ರೀಮತಿ ಸೀಮಾ ಲಾಟ್ಕರ್, ಮೈಸೂರು ನಗರದ ಪೊಲೀಸ್ ಆಯುಕ್ತರು ಇದ್ದಾರೆ. ರಾಜ್ಯಪಾಲರ ಎಡಿಸಿ ಅವರು ಸಹ ಜೊತೆಗಿದ್ದಾರೆ.
ಪ್ರಧಾನ ದಳಪತಿಗಳಾದ ಶ್ರೀ ಆರ್ ಸುರೇಶ್, ಸಹಾಯಕ ಪೊಲೀಸ್ ಆಯುಕ್ತರು ಇವರ ಖಡ್ಗ ರಕ್ಷಣೆಯ ಬೆಂಗಾವಲಿನೊಂದಿಗೆ ಅಶ್ವರೋಹಿ ದಳದ ಬೆಂಗಾವಲಿನಲ್ಲಿ ವೀರೇಶ್ ಯರಜರಿ, ಮಧುಸೂದನ್, ಮೈನುದ್ದೀನ್ ಹಾಗೂ ರವಿಚಂದ್ರ.
ಬಂಧುಗಳೇ, ತಮ್ಮೆಲ್ಲರಿಗೂ ರಾಜ್ಯಪಾಲರು ಅಭಿನಂದನೆಗಳನ್ನ ಸಲ್ಲಿಸುತ್ತಾ ತಮ್ಮ ಬಳಿಯೇ ಬಂದಿದ್ದಾರೆ. ಜೋರಾದ ಕರ್ತಾಡನದೊಂದಿಗೆ ತಾವೂ ಸಹ ಶುಭಾಶಯಗಳ ವಿನಿಮಯ ಮಾಡಿಕೊಳ್ಳಬಹುದು. ಇದೊಂದು ಅಭೂತಪೂರ್ವವಾಗಿರತಕ್ಕಂಥ ಸಂದರ್ಭ ನಮ್ಮೆಲ್ಲರಿಗೂ.
ಘನತೆವೆತ್ತ ರಾಜ್ಯಪಾಲರಾದಂತಹ ಥಾವರ್ ಚಂದ್ ಗೆಹ್ಲೋಟ್ ಪಥಸಂಚಲನದಲ್ಲಿ ಪಾಲ್ಗೊಂಡು ಗೌರವ ವಂದನೆಯನ್ನ ಸ್ವೀಕರಿಸುತ್ತಿದ್ದಾರೆ. ನಾವೆಲ್ಲರೂ ಅವರಿಗೆ ನಮನವನ್ನ ಸಲ್ಲಿಸೋಣ.
ಸಿಪಿಒ ವಾಲ್ಸ್ ಎಂಬ ಮಧುರವಾದ ಹಿನ್ನೆಲೆ ಸಂಗೀತದೊಂದಿಗೆ ತುಕಡಿಗಳ ಪರಿವೀಕ್ಷಣೆ ಪ್ರಾರಂಭವಾಗಿದೆ. ಪ್ರಧಾನ ದಳಪತಿಗಳಾಗಿ ಶ್ರೀ ಕೆಎನ್ ಸುರೇಶ್ ಹಾಗೂ ಉಪ ಪ್ರಧಾನ ದಳಪತಿಗಳಾಗಿ SD Sasanur RPರವರು ಇಂದಿನ ಕವಾಯತನ್ನ ಮುನ್ನಡೆಸ್ತಾ ಇದ್ದಾರೆ.
ಬಂಧುಗಳೇ, ಹಲವು ತುಕಡಿಗಳು ಸನ್ನದ್ಧರಾಗಿ ರಾಜ್ಯಪಾಲರ ಆಗಮನಕ್ಕಾಗಿ ಕಾಯುತ್ತಿದೆ. ಮೊಟ್ಟ ಮೊದಲನೇದಾಗಿ ನಾವು ನಿಮಗೆ ಮುಂಭಾಗದಲ್ಲಿರುವಂತಹ ತುಕಡಿಗಳು ಹಾಗೂ ಹಿಂಭಾಗದಲ್ಲಿರುವಂಥದ್ದನ್ನು ತಿಳಿಸ್ತೇವೆ. ಮೊದಲನೇ ತುಕಡಿಯಾಗಿ ನಗರ ಅಶ್ವರೋಹಿ ದಳ ಆರ್ ಸುರೇಶ್ RSI ಮುಂಭಾಗ.
ಹಿಂಭಾಗ ಎನ್ಸಿಸಿ ಭೂದಳ ಚಂದನ್ ಇ, ಎನ್ಸಿಸಿ ನೌಕಾದಳ ದರ್ಶನ್ ಬಿ.
ನಗರ ಅಶ್ವರೋಹಿ ದಳ ಎಂ ಬಸವರಾಜು RSI,
NCC ನೌಕಾದಳ ದರ್ಶನ್ ಬಿ, ಎನ್ಸಿಸಿ ವಾಯುದಳ ಮಾನ್ಯ HS.
ಮೂರನೇ ತುಕಡಿಯಾಗಿ ಐದನೇ ಪಡೆ KSR.
ಸೇವಾದಳ ಪುನೀತ್ ಎಸ್ ಬಾಲಕರ ವಿಭಾಗ.
ಹಾಗೆ 5ನೇ ಪಡೆ ಕೆಎಸ್ಆರ್ಪಿಯ ನೇತೃತ್ವವನ್ನು ವಹಿಸಿದ್ದಾರೆ ಆರ್ಎಸ್ಐ ಅಲಮ ಪ್ರಭು.
ಭಾರತ್ ಸೇವಾದಳ ಬಾಲಕಿಯರ ವಿಭಾಗ ಲಕ್ಷ್ಮಿ.
ಪರೇಡ್ ಪರಿವೀಕ್ಷಣೆಯನ್ನ ಮುಗಿಸಿ ಘನತೆವೆತ್ತ ರಾಜ್ಯಪಾಲರಾದ ಶ್ರೀ ಥಾವರ್ಚಂದ್ ಗೆಹ್ಲೋಟ್ ಅವರು ಮುಖ್ಯ ವೇದಿಕೆಯತ್ತ ಹಿಂತಿರುಗುತ್ತಿದ್ದಾರೆ. ಈಗ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದ ಈ ಭವ್ಯವಾದ ಕ್ರೀಡಾಂಗಣದಲ್ಲಿ ಬಲಭಾಗದಲ್ಲಿರ್ತಕ್ಕಂಥ ಎಲ್ಲ ಪ್ರೇಕ್ಷಕರು ಕರತಾಡನವನ್ನು ಮಾಡಿ ರಾಜ್ಯಪಾಲರಿಗೆ ಸ್ವಾಗತವನ್ನ ಕೋರಬಹುದು. ಪರೇಡ್ ಪರಿವೀಕ್ಷಣೆ ಆದ ನಂತರ ಸ್ವಲ್ಪ ಹೊತ್ತಿನಲ್ಲೇ ನಾವು ಆಕರ್ಷಕ ಪಥಸಂಚಲನವನ್ನು ಸಹ ನೋಡಲಿದ್ದೇವೆ. ಇದೀಗ ಮುಖ್ಯ ವೇದಿಕೆಯತ್ತ ಮುಖ್ಯ ಅತಿಥಿಗಳಾದ ಕರ್ನಾಟಕ ರಾಜ್ಯದ ಘನತೆವೆತ್ತ ರಾಜ್ಯಪಾಲರಾದ ಶ್ರೀ ತಾವರ್ಚಂದ್ ಗೆಹ್ಲೋಟ್ ಅವರು ಆಗಮಿಸುತ್ತಿದ್ದಾರೆ. ಈಗಾಗಲೇ ತಿಳಿಸಿರುವ ಹಾಗೆ ಶೃಂಗದಂತಿಹುದು ಚಾಮುಂಡಿಗಿರಿ, ಮೈದುಂಬಿ ಹರಿಯುತಿಹಳು ಕಾವೇರಿ ಝರಿ, ಎತ್ತ ನೋಡಿದರತ್ತ ದೀಪಾಲಂಕಾರದ ಸಿರಿ, ಭವ್ಯ ಇತಿಹಾಸ ಸಾರುತ್ತಿದೆ ನಮ್ಮ ಸಾಂಸ್ಕೃತಿಕ ರಾಜಧಾನಿ ಮೈಸೂರು ನಗರಿ.
ಮುಖ್ಯ ಅತಿಥಿಗಳು ವೇದಿಕೆಗೆ ಆಗಮಿಸುತ್ತಿದ್ದಂತೆ ಪ್ರಧಾನ.